ಸದೃಢ ದೇಹದಲ್ಲಿ ಸದೃಢ ಆರೋಗ್ಯ ಇರಬೇಕು ಎಂದರೆ ಈ ಕ್ರೀಡೆ ಅತ್ಯವಶ್ಯಕ, ಟಿಜೆ ದಾನಿ ಹೇಳಿಕೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಸದೃಢ ದೇಹದಲ್ಲಿ ಸದೃಢ ಆರೋಗ್ಯ ಇರಬೇಕು, ಅದಕ್ಕೆ ಕ್ರೀಡೆ ಅತ್ಯವಶ್ಯಕ ಅಕ್ಷರ ದಾಸೋಹ ಅಧಿಕಾರಿ ಟಿಜೆ ದಾನಿ ಹೇಳಿದರು. ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದ ವಿದ್ಯಾನಂದ ಗುರುಕುಲ ಶಾಲೆಯಲ್ಲಿ ನಡೆದ ಕುಕನೂರು ಮತ್ತು ಎಡೆಪುರ ವಲಯ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲಾ ಕ್ರೀಡಾಕೂಟ ಉದ್ಘಾಟನಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಇಂದಿನ ದಿನಮಾನಗಳಲ್ಲಿ ಕ್ರೀಡಾಸಕ್ತಿ ಎಂಬುದು ಕ್ಷೀಣಿಸುತ್ತಾ ಹೋಗುತ್ತಿದೆ. ಇವುಗಳ ಅಭಿವೃದ್ಧಿಗೆ ಕ್ರೀಡಾ ಆಸಕ್ತಿ ಮುಖ್ಯವಾಗಿದೆ. ಸದೃಢ ದೇಹದಲ್ಲಿ ಸದೃಢ ಆರೋಗ್ಯ ಇರಬೇಕು ಎಂದರೆ ಈ ಕ್ರೀಡೆ ಅತ್ಯವಶ್ಯಕವಾಗಿ ಬೆಳೆಯಬೇಕಿದೆ ಎಂದು ಹೇಳಿದರು. ಹಿರಿಯ ದೈಹಿಕ ಶಿಕ್ಷಕರ ಶರಣಪ್ಪ ವೈರಾಪುರ್ ಪ್ರಾಸ್ತಾವಿಕ ನುಡಿಗಳನ್ನ ಮಾತನಾಡಿದರು. ಹಿರಿಯ ಶಿಕ್ಷಕರಾದ ಮಹೇಶ್ ಸರ್ಬದ್ ವಿದ್ಯಾರ್ಥಿಗಳನ್ನ ಮತ್ತು ಕ್ರೀಡಾಕೂಟವನ್ನ ಉದ್ದೇಶಿಸಿ ಮಾತನಾಡಿದರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಲಲಿತಮ್ಮ ಎಡೆಯಾಪುರು ಅವರು ಕ್ರೀಡಾ ಜ್ಯೋತಿಯನ್ನ ಉದ್ಘಾಟಿಸಿದರು. ಕ್ರೀಡೆಗೆ ಚಾಲನೆಯನ್ನ ವೈದ್ಯಾನಂದ ಗುರುಕುಲ ಸಂಸ್ಥೆಯ ಕಾರ್ಯದರ್ಶಿಗಳಾದ ಜೆವಿ ಜಾಗೀರ್ದಾರ್ ಗುಂಡು ಎಸೆಯುವ ಮೂಲಕ ಚಾಲನೆ ನೀಡಿದರು. ನಿರೂಪಣೆಯನ್ನ ರಾಜ ಪೂಜಾರ್ ಶಿಕ್ಷಕರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಲಲಿತಮ್ಮ ಯಡಿಯಾಪುರ್, ವಿದ್ಯಾನಂದ ಗುರುಕುಲ ವಿಶ್ವಸ್ತ ಮಂಡಳಿಯ ಕಾರ್ಯದರ್ಶಿ ಜಿವಿ ಜಾಗೀರ್ದಾರ್, ಉಮೇಶ್ ಕಂಬಳಿ, ಮಹೇಶ್ ಸಬರದ್, ಪೀರ್ ಸಾಬ್ ದಫೇದಾರ್, ಮುಖ್ಯ ಶಿಕ್ಷಕ ಸೋಮಶೇಖರ್ ನಿಲೋಕಲ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Channayya Hiremath, N K S T V four news, Kukanur.
ಪ್ರಾಥಮಿಕ, ಪ್ರೌಢ, ಪಿ ಯುವರೆಗೂ ಈ ಸಂಸ್ಥೆ ಇದೆ ಅಂತ ಕೇಳ್ಪಟ್ಟೆ. ಬಹಳ ಸಂತೋಷ ಆಯಿತು. ಈ ಸಂಸ್ಥೆಯ ಆ, ಆಡಳಿತ ಮಂಡಳಿಯವರ ಮಂಡಳಿಯವರೇ ಮತ್ತು ನಮ್ಮ ಎಲ್ಲ ಶಿಕ್ಷಕ ಮಿತ್ರರೇ, ವಿದ್ಯಾರ್ಥಿನಿಯರೇ, ಬಹುಶಃ ಕೊನೆಯ ಕ್ರೀಡಾಕೂಟ ಕಾರ್ಯಕ್ರಮ ಅಂತ ಅನ್ ಅನ್ಕೊಳ್ತಿದ್ದೇನೆ. ಕ್ರೀಡೆ ಶಿಕ್ಷಣದ ಒಂದು ಭಾಗ. ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸನ್ನು ತುಂಬುವುದು ಒಂದು ಶಿಕ್ಷಣ. ಕ್ರೀಡೆಯಲ್ಲಿ ಮಾಡ್ತಕ್ಕಂಥ ಒಂದು ಸಾಧನೆಯು ಇದು ಶಿಕ್ಷಣದ ಒಂದು ಸಾಧನೆಯಾಗಿ ಪರಿಣಮಿಸ್ತದ. ಆದ್ರೆ ಎಲ್ಲರೂ ಎಲ್ಲದರಲ್ಲೂ ಸಾಧನೆ ಮಾಡ್ಲಿಕ್ಕೆ ಆಗಲ್ಲ. ಎಲ್ಲರೂ ಒಬ್ಬೊಬ್ಬರು ಒಂದೊಂದರಲ್ಲಿ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಅದ. ಅವರಲ್ಲಿ ಒಂದು ಪ್ರತಿಭೆ ಅಂತ ಇರ್ತೈತಿ. ಆ ಪ್ರತಿಭೆಯನ್ನ ಪ್ರೋತ್ಸಾಹಿಸಿ, ಆ ಪ್ರತಿಭೆ ಕ್ರೀಡೆಯಲ್ಲೂ ನಾವು ಕಾಣ್ತೀವಿ.
ಸ್ನೇಹದಿಂದ, ಸೌಹಾರ್ದತೆಯಿಂದ ಪಾಲ್ಗೊಂಡು ನಿರ್ಣಾಯಕರು ನಿಷ್ಪಕ್ಷಪಾತವಾಗಿರ್ತಕ್ಕಂಥ ನ್ಯಾಯ ನಿರ್ಣಯವನ್ನು ಕೊಟ್ಟು ಈ ತಾಲೂಕಿನ, ಈ ಜಿಲ್ಲೆಯ, ರಾಜ್ಯದ ಹೆಸರನ್ನು ತರುವಂತ ರಾಷ್ಟ್ರ ಅಂತಾರಾಷ್ಟ್ರದ ಮಟ್ಟದ ಕ್ರೀಡಾಪಟುಗಳಾಗಿ ವಿದ್ಯಾರ್ಥಿಗಳು ಹೊರಹೊಮ್ಮಲಿ ಅಂತ ಹಾರೈಸಿ ನನ್ನ ಮಾತುಗಳು ವಿರಾಮ ನೀಡ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕ್ರೀಡಾಕೂಟದಲ್ಲಿ ಈ ಒಂದು ನಡೀತಕ್ಕಂಥ ಕ್ರೀಡಾಕೂಟದಲ್ಲಿ ಯಾವುದೇ ತಂಟೆ ತಕರಾರಿಲ್ಲದೆ ನಿರ್ಣಾಯಕರ ನಿರ್ಣಯಕ್ಕೆ ಬದ್ಧರಾಗಿ ಕ್ರೀಡಾಪಟುಗಳು ಆ ಒಂದು ಕ್ರೀಡೆಯಲ್ಲಿ ಭಾಗವಹಿಸಿ ಯಶಸ್ವಿಯನ್ನು ತರುವುದರ ಜೊತೆಗೆ ಕ್ರೀಡಾಭಿಮಾನಿಗಳಾಗಿರ್ತಕ್ಕಂಥ ಪ್ರೇಕ್ಷಕರು ಆ ಕ್ರೀಡೆಗೆ ಪ್ರೋತ್ಸಾಹವನ್ನು ನೀಡಬೇಕು, ವಿದ್ಯಾರ್ಥಿಗಳಿಗೆ ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸಬೇಕು. ಅದನ್ನು ಬಿಟ್ಟು ಯಾವುದೇ ಕಾರಣಕ್ಕೆ ತಕರಾರನ್ನು ತೆಗೆಲಾರದೆ ನಿರ್ಣಾಯಕರ ನಿರ್ಣಯಕ್ಕೆ ಬದ್ಧರಾಗಿ ಈ ಕ್ರೀಡಾಕೂಟವನ್ನ ಯಶಸ್ವಿಗೊಳಿಸಬೇಕಂತ.